ಡಿಸಿಎಂ ಪ್ರೊಡಕ್ಷನ್ ಲಾಂಛನದಲ್ಲಿ ಟಿಎಂ ಸೋಮರಾಜು ಅವರು ನಿರ್ಮಿಸಿದ ಲೇಡೀಸ್ ಬಾರ್ ಹೀಗೊಂದು ಸಿನಿಮಾ ಸಿದ್ಧವಾಗಿದ್ದು, ಇದೇ ತಿಂಗಳು ಹದಿನಾರರಂದು ತೆರೆಗೆ ಬರಲಿದೆ ಎಂದು ಚಿತ್ರದ ನಿರ್ದೇಶಕ ಎಎನ್ ಮುತ್ತು ಹೇಳಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಇತ್ತೀಚೆಗೆ ಯೂಟ್ಯೂಬ್ ಸಿರಿ ಮ್ಯೂಸಿಕ್ ಚಾನೆಲ್ನಲ್ಲಿ ಟೀಸರ್ ಹಾಗೂ ಹಾಡುಗಳು ಬಿಡುಗಡೆಯಾಗಿದ್ದು, ಎಲ್ಲರ ನಿದ್ದೆಗೆಡಿಸಿ ಸದ್ದು ಮಾಡುತ್ತಿವೆ. ಲೇಡೀಸ್ ಬಾರ್ ಶೀರ್ಷಿಕೆ ಕೇಳಿದಾಕ್ಷಣ ಇದು ಕುಡಿತದ ಸಿನಿಮಾ ಅಂದುಕೊಳ್ಳುವುದು ಸಹಜ. ಆದರೆ ಈ ಚಿತ್ರದಲ್ಲಿ ಕೇವಲ ಕುಡಿಯೋದನ್ನೇ ತೋರಿಸಿಲ್ಲ. ಆದ್ದರಿಂದ ಬದುಕಿನ ಮೇಲೆ ಆಗುತ್ತಿರುವ ಪರಿಣಾಮಗಳ ಬಗ್ಗೆ ತಿಳಿಸಿ ಸಮಾಜಕ್ಕೆ ಉತ್ತಮ ಸಂದೇಶವನ್ನು ಹೇಳುವ ಪ್ರಯತ್ನವನ್ನು ಮಾಡಲಾಗಿದೆ ಎಂದರು. ನಿರ್ಮಾಪಕ ಸೋಮರಾಜ್ ಮಾತನಾಡಿ, ನಿರ್ದೇಶಕ ಎಎನ್ ಮುತ್ತು ಅವರು ಹೇಳಿದ ಕತೆಗೆ ನನಗೆ ತುಂಬಾ ಇಷ್ಟವಾಗಿತ್ತು. ಸಮಾಜಕ್ಕೆ ಒಂದೊಳ್ಳೆ ಸಂದೇಶವಿರುವ ಚಿತ್ರವಾಗಿರುವುದರಿಂದ ಚಿತ್ರಕ್ಕೆ ಬಂಡವಾಳ ಹೂಡಿದ್ದೇನೆ ಹಾಗೂ ಒಂದು ಪ್ರಮುಖ ಪಾತ್ರದಲ್ಲಿ ನಟನೆ ಕೂಡ ಮಾಡಿದ್ದೇನೆ ಎಂದು ಹೇಳಿದರು.
ನಾನು ಲೇಡೀಸ್ ಬಾರ್ ಚಿತ್ರದ ನಿರ್ದೇಶಕ. ನಾವು ಬಾಗಲಕೋಟೆ ಡಿಸ್ಟಿಕ್ಕು, ಮುಗುನ್ ತಾಲೂಕು, ಡಂಗೂರು ಅಂತ ಚಿಕ್ಕ ಹಳ್ಳಿಯವರು ಆ್ಯಕ್ಚುಲಿ ನಾವು ಉತ್ತರ ಕರ್ನಾಟಕರು. ಮುಂಜಾನೆ ಎದ್ದು ತಂಗಡಿ ರೊಟ್ಟಿ, ಪುಂಡಿ ಪಲ್ಯ ತಿಂದು ಬೆಳೆದಂಥ ಊರು ನಾವು. ಉತ್ತರ ಕರ್ನಾಟಕ ನಮ್ಮೂರು. ನಾವು ಬೆಂಗಳೂರು ಹೋಗಿ ಸರ್ ಹದಿನೈದು ವರ್ಷ ಆಯ್ತು ನಾನು. ಚಿತ್ರರಂಗ ಒಂದು ಕ್ಯಾರೆಕ್ಟರ್ ಮಾಡಬೇಕು, ಕಲಾವಿದನಾಗಬೇಕು ಅಂತ ಹೋದಂಥ ವ್ಯಕ್ತಿ ನಾನು. ಆ್ಯಕ್ಚುಲಿ ನಿರ್ದೇಶಕ ಆಗ್ಬೇಕಂತಂಥ ವ್ಯಕ್ತಿ ಅಲ್ಲ ನಾನು. ಆ್ಯಕ್ಚುಲಿ ಒಂದು ಕಷ್ಟ, ನೋವು, ಹೊಟ್ಟೆಪಾಡಿಗೋಸ್ಕರ ನಿರ್ದೇಶಕ ತಂಡಕ್ಕೆ ಸೇರಿದವ ನಾನು. ಅಲ್ಲಿ ಅವಕಾಶ ನೀನು ನನ್ನ ಬರವಣಿಗೆಗೆ ಬಲ ಸಿಕ್ತು. ಕೆಲವೊಂದು ನನ್ನ ಚಿತ್ರರಂಗದ ನಿರ್ಮಾಪಕರಾಗಿರ್ಬೋದು, ಕೆಲವೊಂದು ನಿರ್ದೇಶಕರಾಗಿರ್ಬೋದು, ನಿನ್ನಲ್ಲಿ ನಿರ್ದೇಶನ ಮಾಡೋ ಕೆಪಾಸಿಟಿ ಇದೆ, ಮಾಡಿ ಅಂತ ಹೇಳಿದ್ರೆ, ಸೊ ನಾನು ನಿರ್ದೇಶನಕ್ಕೆ ಆಗೋದ್ರಿಂದ ತುಂಬ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಸಿನಿಮಾಗಳಲ್ಲಿ ಅಸೋಸಿಯೇಟ್ ಕೋ ಡೈರೆಕ್ಟರ್ ವರ್ಕ್ ಮಾಡಿದ್ದೀನಿ ಸರ್. ಇದು ನನ್ನ ನಿರ್ದೇಶನದ ಮೂರನೇ ಚಿತ್ರ ಆ್ಯಕ್ಚುಲಿ. ಇದು ನನ್ನ ಮೊದಲನೇ ಸಿನಿಮಾ ಬಂದ್ಬಿಟ್ಟು ಭರವಸೆ ದಂಡಪಿಂಡಗಳು ಅಂತ. ಸೊ ಇದು ಮೂರನೇ ಸಿನಿಮಾ ಲೇಡೀಸ್ ಬಾರ್. ಈ ಚಿತ್ರ ಬಂದ್ಬಿಟ್ಟು ಆ್ಯಕ್ಚುಲಿ ರಿಲೀಸ್ ಆಗ್ತಿರೋದು ನನ್ನ ಮೊದಲನೇ ಸಿನಿಮಾ. ಎರಡು ಸಿನಿಮಾ ರಿಲೀಸ್ ಆಗಿಲ್ಲ, ರಿಲೀಸ್ ಹಂತದಲ್ಲಿದೆ ಆಲ್ರೆಡಿ. ಇನ್ನು ಪ್ರೊಡಕ್ಷನ್ ಬಗ್ಗೆ ಹೇಳಬೇಕು ಅಂದರೆ ಡಿ ಎಂ ಸಿ ಪ್ರೊಡಕ್ಷನ್ ಬ್ಯಾನರಲ್ಲಿ ಸಿನಿಮಾ ನಿರ್ಮಾಣ ಆಗ್ತದೆ. ಇದರ ನಿರ್ಮಾ ನಿರ್ಮಾಪಕರು ಬಂದ್ಬಿಟ್ಟು ನಮ್ಮ ಸೋಮರಾಜ್ ಅವರು, ಇವರು ಮಂಡ್ಯ ಡಿಸ್ಟ್ರಿಕ್ಟ್. ಆಮೇಲೆ ಇವರು ನನಗೆ ಬೆನ್ನೆಲುಬಾಗಿ ನಿಂತ್ಕೊಂಡ್ರು ಚಿತ್ರರಂಗದಲ್ಲಿ. ಏನೋ ಬಜೆಟ್ ವಿಷಯದಲ್ಲಿ ಯಾವುದೇ ರೀತಿ ನಾವು ಕುಂದು ಕೊರತೆ ಮಾಡಿಲ್ಲ. ತುಂಬ ಚೆನ್ನಾಗಿ ಅದ್ಭುತ ನಾಲ್ಕು ಗೋಡೆ ಮಧ್ಯೆ ಸ್ಕ್ರೀನಿಂಗ್ ಏನು ಯಾವುದೇ ಕಾರಣಕ್ಕೂ ಮೋಸ ಮಾಡಿಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನು ನಮ್ಮ ಎಡಿಟರ್ ಸಿನಿಮಾದ ಅವರು ಏ ಸಿನಿಮಾದಿಂದ ಹಿಡಿದು ಇಲ್ಲಿವರೆಗೂ ತುಂಬ ಅವರು ಅಸೋಸಿಯೇಟ್ ಕೆಲಸ ಮಾಡಿದ್ದಾರೆ. ಲಂಕೆ ಬಿಸಿಲೆ ಅಂತ ಸಿನಿಮಾ ಎಡಿಟರ್ ಅವರು ಆ್ಯಕ್ಚುಲಿ ನನ್ನ ಸಿನಿಮಾದ ಅದ್ಭುತ ಎಡಿಟರು. ಹಾಗೇನೆ ಪತ್ರಿಕಾ ಸಂಪರ್ಕ ನಮ್ಮ ಪ್ರಭು ಸರ್, ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿನ. ಬೆಂಗಳೂರು ಸುದೀಪ್ ವೆಂಕಟೇಶ್ ಸರ್ ಆಗಿ ಅವ್ರ ಕಡೆ ಆಗಿರ್ಬೋದು, ಇವರಾಗಿರ್ಬೋದು, ನಮ್ಮ ವೀರೇಶ್ ಸರ್ ಆಗಿರ್ಬೋದು, ನಮ್ಮ ಕಡೆ ನಮ್ಮ ಹುಡುಗ ಬೆಳೀಲಿ ಅಂತ ಸಪೋರ್ಟ್ ಮಾಡಿರೋ ಸಹಕಾರಕ್ಕೆ ನಾನು ಚಿರಋಣಿಯಾಗಿರ್ತೀನಿ ಅವ್ರಿಗೆ. ಸೊ ಈ ಚಿತ್ರದ ಬಗ್ಗೆ ಹೇಳ್ಬೇಕು ಅಂದ್ರೆ, ಲೇಡೀಸ್ ಬಾರ್ ಈ ಟೈಟ್ಲ್ ಯಾಕೆ ಯಾಕೆ ಈ ಸಿನಿಮಾ ಬೇಕು, ಯಾಕೆ ಈ ಸಿನಿಮಾ ಚಿತ್ರರಂಗ ಬಂದು ಸಿನಿಮಾ ನೋಡ್ಬೇಕು ಅಂದ್ರೆ, ಒಂದು ಒಳ್ಳೆ ಮೆಸೇಜ್ ಇರುವಂಥ ಕಂಟೆಂಟ್ ಸರ್. ಇವತ್ತು ಎಲ್ಲ ರಂಗದಲ್ಲೂ ಮಹಿಳೆಯರು ಕೈ ಮೇಲು ಅನ್ನೋದಿದೆ, ಎಲ್ಲ ರಂಗದಲ್ಲಿದೆ. ಸೊ ಅದೇ ರೀತಿ ದುಶ್ಚಟದ ಚಟದಲ್ಲೂ ಕೂಡ ಮೇಲಿದ್ದಾರೆ. ಬಟ್ ಅದರಿಂದ ಆಗುವ ಹಾನಿಕಾರಕ ಏನಿದೆ ಅನ್ನೋ ನಮ್ಮ ಚಿತ್ರ ಚಿತ್ರದಲ್ಲಿ ಸ್ಪಷ್ಟವಾಗಿ ತೋರಿಸ್ಕೊಟ್ಟಿದ್ದಾರೆ. ತುಂಬಾ ಒಳ್ಳೆ ಮೆಸೇಜ್ ಇದೆ ಸಿನಿಮಾದಲ್ಲಿ. ನಾನೇ ಕತೆ, ಚಿತ್ರಕಥೆ, ಸಂಭಾಷಣೆ, ನಿರ್ದೇಶನ ಬರೆದು ಮಾಡಿರೋ ಸಿನಿಮಾ. ಅದ ಒಂದೇನಪ್ಪ ಅಂದ್ರೆ, ಕಲಾವಿದರು ಹರೀಶ್ ರಾಜು, ಕೆಂಪೇಗೌಡ, ಆಮೇಲೆ ನಮ್ಮ ಇನ್ನೊಬ್ರು ಇನ್ನೊಬ್ರ ಬಗ್ಗೆ ಹೇಳ್ಬೇಕು. ನಮ್ಮ ಉತ್ತರ ಕರ್ನಾಟಕದ ಇನ್ನೊಬ್ರು ಇದ್ದಾರೆ, ನಮ್ಮ ಸಾಹಿತ್ಯಗಾರರು ನಮ್ಮರ್ಷಿ ನವಲಗುಂದ ಅಂತ. ಅವರು ತುಂಬಾ ಅದ್ಭುತವಾದ ಒಂದು ಸಾಂಗ್ ಬರೆದಿದ್ದಾರೆ. ಬಾಳೊಂದು ಸೋಡಾ ಗ್ಲಾಸ್ ಅನ್ನೋದು ತುಂಬಾ ವೈರಲ್ ಆಗಿದೆ, ತುಂಬಾ ಯೂಟ್ಯೂಬಲ್ಲೆಲ್ಲ ತುಂಬಾ ಹರಿದಾಡ್ತಾ ಇದೆ ಸಾಂಗು. ಅವರು ಕೂಡ ಈ ಪತ್ರಕ್ಕೆ ಬರ್ಬೇಕಾಗಿತ್ತು ಇಲ್ಲಿಗೆ, ಅವರು ಕಾರಣ ಅದು ಬಿಜಿ ಶೆಡ್ಯೂಲ್ ಬರೋಕ್ಕಾಗಿಲ್ಲ. ಇಲ್ಲಿಂದ ಅವ್ರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನಿಮ್ಮೆಲ್ಲ ಒಂದು ಇವತ್ತು ಪತ್ರಿಕಾ ಮಾಧ್ಯಮ, ಚಿತ್ರರಂಗ, ಪತ್ರಿಕಾ ಮಾಧ್ಯಮ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಬೆನ್ನೆಲುಬಾಗಿದೆ. ನೀವು ಮಾಡ್ತಕ್ಕಂಥ ಪ್ರೋತ್ಸಾಹ ನಮ್ಮಂತ ಎಷ್ಟೋ ಯುವ ಪೀಳಿಗೆಗಳು ಬೆಳೆದಿದ್ದಾರೆ. ಸೊ ನಾನು ಕೇಳೋದು ಇಷ್ಟೇ ಸರ್, ಇವತ್ತು ಚಿತ್ರರಂಗ ಅಂದ್ರೆ ಬರೀ ಮಂಡ್ಯ, ಮೈಸೂರು ಆಗಿದೆ. ಯಾಕೆ ಅಂದ್ರೆ ಅಲ್ಲಿ ಅವರು ಸಪೋರ್ಟ್ ಮಾಡ್ತಿದ್ದಾರೆ. ಸೊ ಉತ್ತರ ಕರ್ನಾಟಕ ನೀವೆಲ್ಲ ಸಪೋರ್ಟ್ ಮಾಡಿದ್ರೆ, ನಮ್ಮಂತ ಉತ್ತರ ಕನ್ನಡ ತುಂಬಾ ಒಳ್ಳೊಳ್ಳೆ ಟ್ಯಾಲೆಂಟ್ಗಳಿದ್ದಾರೆ, ಪರ್ಸನ್ಗಳಿದ್ದಾರೆ. ದಯವಿಟ್ಟು ಸಪೋರ್ಟ್ ಮಾಡಿ, ಸಹಕಾರ ಕೊಡಿ ಅಂತ ಹೇಳಿದ್ರೆ ಸರ್. Thanks sir. ಏನಾದ್ರು ಕೇಳ್ಬೋದು ಏನಾದ್ರು.
ಮಾಧ್ಯಮ ಮಿತ್ರರಿಗೆ ತುಂಬ ಹೃದಯದ ಧನ್ಯವಾದಗಳು. ನನ್ನ ಹೆಸರು ಸೋಮರಾಜ್. ಈ ಲೇಡೀಸ್ ಬಾರ್ ಚಲನಚಿತ್ರದಲ್ಲಿ ನಿರ್ಮಾಪಕನಾಗಿ ಹಾಗೂ ಒಂದು ಪ್ರಮುಖ ಪಾತ್ರದಲ್ಲಿ ನಾನು ಅಭಿನಯಿಸಿದ್ದೇನೆ. ನಾನು ಬೇಸಿಕಲಿ ಮಂಡ್ಯ ಮೂಲದವನು, ರೈತ ಕುಟುಂಬದಿಂದ ಬಂದವನು. ಹಾಗೆ ನನ್ನ ಬಿಸ್ನೆಸ್ ಕೂಡ ಇದೆ. ಮತ್ತು ಸಾಕಷ್ಟು ಫ್ರೆಷರ್ಸ್ಗೆ, ಹೊಸಬರಿಗೆ ನಾನು ಬಿಸ್ನೆಸ್ನಲ್ಲಿ ಒಂದು ಕೆಲಸದಲ್ಲಿ ಅವಕಾಶಗಳನ್ನು ಕಲ್ಪಿಸ್ಕೊಡ್ತಾ ಬಂದೆ. ನಾನು ಚಿತ್ರರಂಗಕ್ಕೆ ಒಂದು ರೀತಿಯಲ್ಲಿ ಹೊಸಬನೇ. ನನಗೆ ಸಾಕಷ್ಟು ಚಿತ್ರರಂಗದೊಂದಿಗೆ ಈ ಒಂದು ಏನು ಕೋವಿಡ್ ಟೈಮ್ನಲ್ಲಿ ಕೆಲವೊಂದು ಸೇವಾ ಮನೋಭಾವದಿಂದ ಮಾಡಿದಂಥ ಕೆಲಸಗಳಲ್ಲಿ ಕೆಲವರೆಲ್ಲ ನನ್ನನ್ನು ತುಂಬ ಕೇಳಿಕೊಂಡಾಗ ನಾನು ಮನಸ್ಫೂರ್ತಿಯಿಂದ ಒಪ್ಕೊಂಡೆ. ಹಾಗೂ ಮುತ್ತೂರವರು ಈ ಕಥೆ ತಂದಾಗ ನನ್ನಲ್ಲಿ ನನಗೆ ಕಾಣಿಸ್ತು ಒಂದು ವಿಶೇಷತೆ ಇದೆ ಅಂತ. ಯಾಕಂದ್ರೆ ವಿಭಿನ್ನವಾಗಿತ್ತು. ಈ ಕನ್ನಡದಲ್ಲಿ ಫಿಲಮ್ಗಳಲ್ಲಿ ಸಾಮಾನ್ಯವಾಗಿ ಒಂದು ಕತೆ ಇಟ್ಕೊಂಡು ನಾವು ಜನಕ್ಕೆ ತಲುಪಿಸೋದಕ್ಕಿಂತ ಏನಾದ್ರೂ ಒಂದು ಅದರಲ್ಲಿ ವಿಶೇಷತೆ, ವಿಭಿನ್ನತೆ ಇದ್ದರೆ ಅದನ್ನ ಒಂದು ತೆರೆ ಮೇಲೆ ತಂದು ಜನತೆಗೆ ತಲುಪಿಸ್ಬೇಕು ಅಂತ ಅನ್ಕೊಂಡ್ವಿ.
ಅವರಿಲ್ಲ.
ಇವತ್ತು ಏನು ನಮ್ಮ ಸಮಾಜದಲ್ಲಿ ಮಹಿಳೆಯರು ಕುಡಿತಕ್ಕೆ ಮತ್ತು ಧೂಮಪಾನಕ್ಕೆ ದಾಸರಾಗ್ತಿದ್ದಾರೆ, ಅದನ್ನ ತೆರೆ ಮೇಲೆ ಈ ನೈಜತನ ತೋರಿಸಿ ಆ ಯಾವ ರೀತಿ ಅವರು ಸಮಾಜ ಸುಧಾರಣೆಗೆ ಟ್ರಾನ್ಸ್ಫಾರ್ಮ್ ಆಗಬೇಕು ಅನ್ನೋ ರೀತಿನಲ್ಲಿ ಇದು ನಾವು ಇದನ್ನ ಇನ್- ಆ, ನಿರ್ಮಾಣ ಮಾಡಿದ್ದೇವೆ. ನಂದೇ ಡಿ ಎಂ ಸಿ ಪ್ರೊಡಕ್ಷನ್ಸ್. ಮತ್ತೆ ನಾನು ಈ ಚಲನಚಿತ್ರದಲ್ಲಿ ಒಂದು ಪ್ರಮುಖ ಪಾತ್ರ ಅಂದ್ರೆ ಸಮಾಜ ಸುಧಾರಣೆಯ ಹೋರಾಟಗಾರನ ಪಾತ್ರನ ಮಾಡಿದ್ದೇನೆ. ಹಾಗೆ ಈ ಕಥೆಯಲ್ಲಿ ಮಧ್ಯದಲ್ಲಿ ಒಂದು ಸನ್ನಿವೇಶ ಬರುತ್ತೆ, ಅದರಲ್ಲಿ ಫ್ಲಾಶ್ ಬ್ಯಾಕ್ ಹೋಗುತ್ತೆ. ಈ ಫ್ಲಾಶ್ ಬ್ಯಾಕ್ ಸ್ಟೋರಿ ಹೇಗಿದೆ ಅಂದ್ರೆ, ಒಂದು ಚಿಕ್ಕ ಟೈಮ್ನಲ್ಲಿ ಒಂದು ಒಳ್ಳೆ ಸ್ಟೋರಿನ ಜನತೆಗೆ ತಲುಪಿಸುತ್ತದು. ಆ, ತುಂಬಾ ಚೆನ್ನಾಗಿದೆ. ಅದ್ರಲ್ಲಿ ಹಾಡು, ಫೈಟು ಎಲ್ಲ ಕೂಡ ಬಂದ್ರು ಕೂಡ ತುಂಬಾ ಶಾರ್ಟ್ ಟೈಮ್ ಅಲ್ಲಿ ಬರುತ್ತೆ. ಆದ್ರೆ ಜನತೆಗೆ ತುಂಬಾ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಅದು ಕೂಡ ಒಂದು ಒಳ್ಳೆ ಜಲ ಕೊಡುವಂತದ್ದು. ಮತ್ತೆ ಈ ಕಥೆನಲ್ಲಿ ಆ, ವಿಶೇಷತೆ ವಿಭಿನ್ನತೆ ಅಂತ ಹೇಗೆ ಅಂದ್ರೆ, ಒಂದು ಕುಟುಂಬಗಳಾಗ್ಲಿ, ಒಂದು ಮಹಿಳೆ ಅನುಭವಿಸುವಂತ ನೋವುಗಳ.